ಸಂಘಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ಜಮೀನುಗಳಿಗೆ ನೀರು ಕೊಡಲೇಬೇಕು. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ,
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಮಕ್ಕಳಿಗೆ, ರೈತ ಮಹಿಳೆಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ದುಷ್ಟ ಭ್ರಷ್ಟ ಸರ್ಕಾರಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ರೈತ ಕರ್ನಾಟಕ ಸಂಘಕ್ಕೆ. ಬೋಲೋ ಭಾರತ್ ಮಾತಾ ಕಿ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. Vijayapur ಜಿಲ್ಲೆಯಲ್ಲಿ 5 ನದಿಗಳ ಹರಿದು ಪಂಚನದಿಗಳ ಬೀಡು, ಎರಡನೇ ಪಂಜಾಬ್ ಅಂತ ಕರೀತಾರ. ಇದು ಕೇವಲ ಹೇಳ್ಕೊಳ್ಳಿಕ್ಕೆ ಮಾತ್ರ, ಹೆಸರಿಗೆ ಮಾತ್ರ ಪಂಚನದಿಗಳ ಬೀಡು. ಆದ್ರೆ Vijayapur ಜಿಲ್ಲೆಯ ಕೆಲವೊಂದು ಭಾಗದಲ್ಲಿ ಕುಡಿಲಿಕ್ಕೂ ಕೂಡ ನೀರು ಸಿಗಲಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಉದಾಹರಣೆ, ಬಸವನ ಬಾಗೇವಾಡಿ ತಾಲೂಕಿನ ಹೂನಿಪ್ರಿಗಿ ಹೋಬಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಸುಮಾರು 8ರಿಂದ 10 ಹಳ್ಳಿಗಳಲ್ಲಿ, ಅಂದರೆ ಕಾನಾಳ, ಅಗಸಬಾಳ, ಜಾಯವಾಡಗಿ, ಸೋಲವಾಡಗಿ, ಕಣಕಾಲ, ನರ್ಸಲಿಗಿ, ಸುಮಾರು 10 ಹಳ್ಳಿಗಳಿಗೆ ಕುಡಿಲಿಕ್ಕೆ ನೀರಿಲ್ಲ. ಕುಡಿಲಿಕ್ಕೆ ನೀರು ಬೇಕಂದ್ರೆ ಈ 3-4 ಕಿಲೋಮೀಟರ್ ತನಕ ಜಾನುವಾರುಗಳನ್ನ ತಗೊಂಡು ಹೋಗಿ ನೀರು ಕುಡಿಸುವಂತ ಪರಿಸ್ಥಿತಿ ಅದ. ಆ ಭಾಗದ ವ್ಯಾಪ್ತಿಯಲ್ಲಿ ಮುಳವಾಡ ಏತಿ ನೀರಾವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಂಕನಾಳ ಶಾಖಾ ಕಾಲುವೆ ಆ ಭಾಗದ ವ್ಯಾಪ್ತಿಯಲ್ಲಿ ಹೋಗಿದೆ. ಅಲ್ಲಿಂದ ಕೇವಲ 1.5 ಕಿಲೋಮೀಟರ್ವರೆಗೆ ಒಂದು ವಿತರಣಾ ಕಾಲುವೆ ನಿರ್ಮಾಣ ಮಾಡಿದರೆ 10 ಹಳ್ಳಿಗಳ ಒಂದು ನೀರಿನ ದಾಹ ತಣಿಸಲಿಕ್ಕೆ ಸಾಧ್ಯ ಅದ. ಈ ನಿಟ್ಟಿನಲ್ಲಿ ಹಲವಾರು ಬಾರಿ ಆ ಭಾಗದ ರೈತರು ಸಂಬಂಧಪಟ್ಟಂತ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ನೀರು ಮನವಿ ಕೊಟ್ಟು ಕೂಡ ಒಂದು ವಿತರಣಾ ಕಾಲುವೆ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಇವರು ಹಿಂದೇಟು ಹಾಕ್ತಾ ಇದ್ದಾರೆ. ಆ ಕಾರಣಕ್ಕೆ ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಮನವಿ ಕೊಟ್ಟು ಅವ್ರ ಗಮನಕ್ಕೆ ತಂದಿದ್ದೇವೆ. ಈಗ ನಾವು ಜಿಲ್ಲಾಧಿಕಾರಿ ಕೂಡ ಮನವಿಯನ್ನು ಕೊಡ್ಲಿಕ್ಕೆ ಆಗಮಿಸಿದ್ದೇವೆ. ಇನ್ನು ಕೆಲವೊಂದು ವಾರ ಗಡುವು ಮಾತ್ರ ಕೊಡ್ತಾ ಇದ್ದೇವೆ. ಒಂದು ವಾರ ಒಳಗಾಗಿ ಇವರು ಆ ವಿತರಣಾ ಕಾಲುವೆಯನ್ನ ಮಾಡಿ ಆ ಭಾಗದ 8-10 ಹಳ್ಳಿಯ ಜನತೆಗೆ ನೀರು ಕೊಡಲಿಲ್ಲ ಅಂತಂದ್ರೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡಬೇಕಾಗುತ್ತೆ ಕೊಂಡು ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘ.
ಹೂವಿನಪ್ರಿಗಿ ಹೋಬಳಿಯಲ್ಲಿ ಬರುವಂತ 8 ಹಳ್ಳಿಗಳು ಕಣಕಾಲ ಮತ್ತು ಕಾನ್ಯಾಳ, ಜಯವಡಗಿ ಹಾಗೂ ಮತ್ತು ಅಗಸಬಾಳ, ನರಸುನಿಗಿ ಮತ್ತು ಸಂಕನಾಳ, ಈ ಹಲವಾರು ಹಳ್ಳಿಗಳಿಗೆ ಹಲವಾರು ವರ್ಷಗಳಿಂದ ನೀರಿನ ಸಮಸ್ಯೆ ಉದ್ಭವ ಆಗುತ್ತಾ ಬರ್ತಾ ಇದೆ. ಇದನ್ನ ನಮ್ಮ ರಾಜ್ಯದ ಭ್ರಷ್ಟ ರಾಜಕಾರಣಿಗಳು ಕೂಡ ಯಾರೂ ಅಲ್ಲಿ ತಲೆ ಕೆಡಿಸ್ಕೋತಾ ಇಲ್ಲ. ಅದೇ ರೀತಿಯಾಗಿ ಈ ದುಷ್ಟ ಭ್ರಷ್ಟ ಅಧಿಕಾರಿಗಳು ಕೂಡ ಅವರ ಕೈಗೊಂಬೆಗಳಾಗಿ ಕೆಲಸ ಮಾಡುತ್ತಾ ಇವತ್ತು ರೈತರನ್ನ ತುಳಿತಾ ಇದ್ದಾರೆ. ರೈತರು ಇವತ್ತು ನೀರಿಲ್ಲದ ಸಲುವಾಗಿ ಊರು ಹಳ್ಳಿಗಳನ್ನು ಬಿಟ್ಟು ದೇಶಕ್ಕೆ ತಮ್ಮ ದನಕರಗಳನ್ನು ಮಾರಿ ದೇಶಕ್ಕೆ ಹೋಗ್ತಾ ಇದ್ದಾರೆ ದುಡಿಲಕ್ಕೆ. ಇವತ್ತಿನ ದಿನ ಇಂಥ ಪರಿಸ್ಥಿತಿ ಆಗ್ತಾ ಇದೆ ಈ ದುಷ್ಟ ಭ್ರಷ್ಟ ರಾಜಕಾರಣಿಗಳಿಗೋಸ್ಕರ. ದಯವಿಟ್ಟು ಇದನ್ನ ನಮ್ಮ ಜಿಲ್ಲಾಧಿಕಾರಿಗಳು ಬೇಗನೆ ಈ ಕಾಮಗಾರಿಗಳು, ಈ ಕಾಲುವೆಯ ಸಂಕನಾಳ ಶಾಖೆಯಲ್ಲಿ ಬರುವಂತ ಕಾಲುವೆ ಕಾಮಗಾರಿಗಳನ್ನ ನಮ್ಮ ಜಿಲ್ಲಾಧಿಕಾರಿಗಳು ಬೇಗನೆ ಕಾಮಗಾರಿಗಳನ್ನ ಚಾಲು ಮಾಡಿಲ್ಲ ಅಂದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ನಮ್ಮ ಗುರುಗಳು ಹೇಳಿದಂತ ಅರವಿಂದ್ ಕುಲಕರ್ಣಿ ಅವರು ಹೇಳಿದಂತೆ ನಾವು ಮುಂದೆ ಆಲಿಮಟ್ಟಿಯಲ್ಲಿ ಆಗಲಿ ಇಲ್ವ ಜಿಲ್ಲಾ ಆಫೀಸ್ ಮುಂದಾಗಲಿ ನಮ್ಮ ಎತ್ತುಗಳು ದನಕರಗಳನ್ನ ತಗೊಂಡು ಬಂದು ಮತ್ತು ನಮ್ಮ ಎಲ್ಲ ನಮ್ಮ ಮಕ್ಕಳು, ನಮ್ಮ ಮರಿ ಎಲ್ಲ ಹೆಂಡ್ರ ಮಕ್ಕಳನ್ನ ಎಲ್ಲರೂ ಕರ್ಕೊಂಡು ಬಂದು ಇವ್ರ ಆಫೀಸ್ ಮುಂದ್ಗಡೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ಅಂತೇಳಿ ಇವತ್ತ ಈ ಎಲ್ಲ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ತಾ ಇದ್ದೇನೆ. ನನ್ನ ಹೆಸರು ಉಮೇಶ್ ವಾಲಿಕಾರ್, ತಾಲೂಕು ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷರು.
ಕಣಕಾಲ್ ರೀ ಸುಮಾರು ಆಗಸ್ಟ್ ಭಾಳ ಒಂದು 10 ಹಳ್ಳಿ ಒಳಗೆ ಕುಡಿಯೋಕೆ ನೀರಿನ ಸಮಸ್ಯೆ ಅಲ್ಲಿ
MBS ಇಲ್ಲವಾ? ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಇಲ್ಲವಾ?
ಅಲ್ಲಿ ಕೆನಲ್ ಅಂದ್ರೆ ಈಗ ಮುರುವಾಡಿ
ಅದಾವ ಸರ್, ಅವು ನೀರು ಅವಕ್ಕೂ ಸಮಸ್ಯೆ ಭಾಳ ಸಮಸ್ಯೆ. 1000 ಫೂಟ್ ಇಲ್ಲ ಸರ್, ಬರ್ತಾ ಇಲ್ಲ ಸರ್.
ಈಗ ಸಂಕನಾಳ ಬ್ರಾಂಚ್ ಕೆನಲ್ ಅದ ರೀ, ಅಲ್ಲಿಂದ 1.5 ಅಥವಾ ಭಾಳ 2 ಕಿಲೋಮೀಟರ್ ಐತೆ ಸರ್. ಅಲ್ಲಿ ಒಂದು ಡಿಸ್ಟ್ರಿಬ್ಯೂಟರ್ ಮಾಡಿದ್ರೆ ಸರಿ ಹೋಗುತ್ತೆ. ಮೊನ್ನೆ ಒಂದು ಇಂಜಿನಿಯರ್ ಕರ್ಸಿದ್ದೇವೆ AWL ಹ್ಞೂ ಒಣಕಸ್ರಿ ನೋಡ್ಕೊಂಡು ಹೋಗ್ಯಾರ್ರಿ. ಅಲ್ಲಿ ಅಪ್ರೂವಲ್ ಆಗ್ಯಾರ ಹೇಳಕತ್ತಾರೆ. ಇನ್ನೊಂದು 2 ತಿಂಗಳು ಅಲ್ರಿ ಒಣಕಸ್ರಿ ಅಂತೇಳಿ ಆಲ್ಮಟ್ಟಿ
ಯಾರು ಒಣಗ ಅದೇ
ಒಂದು ಅಗ್ರಿಕಲ್ಚರ್ದು ಈಗ ಭಯಂಕರ ಸಮಸ್ಯೆ, ಕುಡಿಯಾಕ ನೀರು ಭಾಳ 4-4 ಕಿಲೋಮೀಟರ್ ತನಕ ಜಾನುವಾರು ಹೊಡ್ಕೊಂಡು ಹೋಗ್ಕೊಂಡು
ಸರಿ, ನಾನು ಅವ್ರ ಹತ್ರ ಮಾತಾಡ್ತೀನಿ. ನಾನು ಜಿಲ್ಲಾ ಪಂಚಾಯತ್ CO ಅವ್ರ ಹತ್ರ ಮತ್ತು ಕುಡಿಯುವ ನೀರು ಅವ್ರ ಹತ್ರ ಮಾತಾಡ್ತೀನಿ.
ರೈತರು ದನಕರು ಮಾರ್ಯಾರ ಸರ್.
ನೀವೇನು ಹೇಳ್ತೀರೋ ಸೇಮ್ ಸ್ವಲ್ಪ ಅವ್ರಿಗೆ ಮಾಡಿಕೊಡ್ಬೇಕು.
ಒಂದು ಸುಮ್ ಫಾರ್ಮಾಲಿಟಿ ಭಾಳ, ಯಾಕಂದ್ರೆ ಅಲ್ಲಿ ಇನ್ನೂ ಭಾಳ ಜನ ಬರ್ಬೇಕು.
ಅದೇ
ಮಾಮೂಲಿ ಮನೆ ಕೊಂಡು
ಅದ್ರ ಜೊತೆಗೆ ಈಗ ಮಿಡ್ ವರ್ಷ ಪರಿಹಾರ ಬಂದೇ ಇಲ್ಲ.
ಎಲ್ಲ 2 ಎಕರೆ 2 ಎಕರೆ ಅದಾವ ಎಲ್ಲ. ಎಲ್ಲಿ ಹೋಗೋಣ ಕೇಳ್ರಿ.